Hallelujah, shalom. ನಿಮ್ಮೆಲ್ಲರಿಗೆ ಶುಭ ಮುಂಜಾನೆ. ಎಲ್ಲರೂ ಚೆನ್ನಾಗಿದ್ದೀರಾ ಎಂದು ನಂಬ್ತಾ ಇದ್ದೀನಿ. ಈ ದಿನದ ವಾಗ್ದಾನ ಒಂದು ವಾಕ್ಯ ಓದಿಕೊಳ್ಳೋಣ. 91ನೇ ಕೀರ್ತನೆ 15ನೇ ವಚನ ನಾವು ನೋಡೋಣ.
ಅವನು ನನಗೆ ಮೊರೆಯಿಡುವಾಗ ಸದುತ್ತರವನ್ನು ದಯಪಾಲಿಸುವೆನು.
ಓಕೆ, ನೋಡಿ, ಇಲ್ಲಿ ದೇವರು ಒಂದು ಮಾತನ್ನು ಹೇಳ್ತಾ ಇದ್ದಾನೆ. ಅವನು ನನಗೆ ಮೊರೆ ಇಡುವಾಗ ಸದುತ್ತರವನ್ನು ನಾನು ದಯಪಾಲಿಸುವೆನು.
ಸದುತ್ತರವನ್ನು ದಯಪಾಲಿಸುವೆನು. ಇಕ್ಕಟ್ಟಿನಲ್ಲಿ ಹತ್ತಿರವಿದ್ದು ಅವನನ್ನು ತಪ್ಪಿಸಿ ಘನಪಡಿಸುವೆನು.
ಇಕ್ಕಟ್ಟಿನಲ್ಲಿ ನಾನು ಹತ್ತಿರವಿದ್ದು ಅವನನ್ನು ತಪ್ಪಿಸಿ ನಾನು ಘನಪಡಿಸುವೆನು. ಅಂದ್ರೆ ದೇವರು ಒಂದು ವಾಗ್ದಾನ ಮಾಡ್ತಾ ಇದ್ದಾನೆ. ಯಾರು ದೇವರಿಗೆ ಮೊರೆ ಇಡ್ತಾರಲ್ವಾ, ಅವರನ್ನು ದೇವರಿಗೆ ಅವರಿಗೆ ಸದುತ್ತರವನ್ನು ಕೊಡ್ತಾನಂತೆ. ಅಂದ್ರೆ ದೇವ ಮಕ್ಕಳೇ, ನಾವೇನ್ ಮಾಡುವಂತ ಅಭ್ಯಾಸ ಮಾಡಿಕೊಳ್ಬೇಕಂದ್ರೆ, ಕಷ್ಟಗಳು ಬಂದಾಗ, ನಷ್ಟಗಳು ಬಂದಾಗ, ಸಮಸ್ಯೆಗಳು ಬಂದಾಗ ನಾವು ಒಂದು ಮೊದಲನೇದಾಗಿ ಚಿಂತೆ ಮಾಡ್ತೀವಿ, ಎರಡನೇದಾಗಿ ಅವ್ರ ಹತ್ರ ಇವ್ರ ಹತ್ರ ಹೇಳ್ಕೊಳ್ತೀವಿ, ಅದಕ್ಕೆ ಪರಿಹಾರ ಸಿಗುತ್ತೋ ಇಲ್ಲ ಗೊತ್ತಿಲ್ಲ. ಇಲ್ಲಿ ದೇವರು ಹೇಳ್ತಾ ಇದ್ದಾನೆ, ಅವನು ನನಗೆ ಮೊರೆ ಇಡುವಾಗ ನಾನು ಅವನಿಗೆ ಸದುತ್ತರ ಕೊಡ್ತೀನಿ ಎಂಬುದಾಗಿ ದೇವರು ಹೇಳ್ತಾ ಇದ್ದಾನೆ. ಅಂದ್ರೆ ನಾವು ಪ್ರಾರ್ಥನೆ ಮಾಡುವಂತ ಅಭ್ಯಾಸ ನಾವು ಮಾಡಿಕೊಳ್ಳುವಾಗ ಕಷ್ಟ, ಸಮಸ್ಯೆ, ಸಾಲ, ತೊಂದರೆ, ಅದು ಇಕ್ಕಟ್ಟು, ಅದೇನೇ ಬರುವಾಗ ನಾವು ದೇವರ ಬಳಿಗೆ ಬರಬೇಕು. ದೇವರ ಬಳಿಗೆ ಬರುವಾಗ ದೇವರು ನಮಗೆ ಏನ್ ಕೊಡ್ತಾನಂತೆ? ಸದುತ್ತರ ಕೊಡ್ತಾನಂತೆ. ಮತ್ತು ಇಕ್ಕಟ್ಟಿನಲ್ಲಿ ಜೊತೆಯಲ್ಲೇ ಇರ್ತಾನಂತೆ. ಯಾರು ಇಕ್ಕಟ್ಟು ಬಂದ್ರೆ ಮನುಷ್ಯರ ಜೊತೆ ಇರಲ್ಲ, ಕುಟುಂಬದವ್ರು ಇರಲ್ಲ, ಫ್ರೆಂಡ್ಸ್ ಇರಲ್ಲ, ನಿನ್ ಜೊತೆ ಇರ್ತೀನಂತ ಹೇಳಿದವರು ಕೂಡ ಇರಲ್ಲ. ಆದ್ರೆ ಇಕ್ಕಟ್ಟು ಅಂತ ಬಂದಾಗ ದೇವ್ರು ನಿನ್ ಜೊತೆಗಿರ್ತಾನಂತೆ. ಮತ್ತೆ ಅದು ಬಂದೇನು ಸುಮ್ನೆ ನೋಡ್ಕೆ ಅಂತ ಕುಂದ್ರಲ್ಲ, ಏನ್ ಮಾಡ್ತಾನಂತೆ? ನಿನ್ನನ್ನು ಬಿಡಿಸ್ತಾನಂತೆ. ಆ ಇಕ್ಕಟ್ಟು, ಎಲ್ಲ ಇಕ್ಕಟ್ಟಿನಿಂದ ಬಿಡಿಸಿ, ಎಲ್ಲ ಸಮಸ್ಯೆಗಳಿಂದ ಬಿಡಿಸಿ ನಿನಗೇನ್ ಮಾಡ್ತಾನಂತೆ? ಘನತೆಯನ್ನು ಕೊಡ್ತಾನಂತೆ. ನೀನ್ ಎಲ್ಲಿ ಸೋತೋಗಿದ್ಯಲ್ಲ ಅಲ್ಲಿ ಘನತೆ ಕೊಡ್ತಾನೆ. ಎಲ್ಲಿ ನಷ್ಟವಾಗಿದೆಯಲ್ಲ ಅಲ್ಲಿ ಲಾಭ ಕೊಟ್ಟು ನಿನಗೆ ಘನವನ್ನು ಕೊಡ್ತಾನೆ. ಎಲ್ಲಿ ಕುಗ್ಗಿ ಹೋಗಿದ್ಯಲ್ಲ ಅಲ್ಲಿ ನಿನ್ನ ಸಂತೈಸಿ ಘನವನ್ನು ಕೊಡ್ತಾನೆ. ಎಲ್ಲಿ ನೀನ್ ಬಾಧಿಸಲ್ಪಡ್ತಾ ಇದೆಯಲ್ಲ ಆ ಬಾಧೆಯಿಂದ ನೀನು ಬಿಡಿಸಿ ನಿನಗೆ ಘನಪಡಿಸ್ತಾನೆ. ಸಾಲ, ರೋಗ, ಮರಣದಲ್ಲಿ ಮುಳುಗೋಗಿದ್ಯಾ, ಚಿಂತೆ ಮಾಡಬೇಡ, ದೇವರ ಹತ್ರ ಬಾ, ದೇವರಿಗೆ ಮೊರೆ ಇಡು, ಆತ ನಿನ್ನ ಜೊತೆಗಿದ್ದು ಸಹಾಯ ಮಾಡಿ ಎಲ್ಲರಿಂದ ಬಿಡಿಸಿ ನಿನಗೆ ಆದ ನಿಂದೆ, ಅವಮಾನ, ಎಲ್ಲೆಲ್ಲಿ ಸೋತೋಗಿದ್ಯಾ ಅಲ್ಲಿ ನಿನ್ನ ಮೇಲೆ ಎತ್ತಿ ನಿನ್ನನ್ನು ಘನಪಡಿಸ್ತಾನೆ. ಓಕೆನಾ? ಧೈರ್ಯವಾಗಿರು, ಭಯ ಪಡಬೇಡ. ದೇವ್ರ, ಯಾಕಂದ್ರೆ ನಾನು ನೀನ್ ನಂಬುವ ದೇವರು ಜೀವಿಸ್ತಾನೆ. ಒಂದು ವೇಳೆ ಇವತ್ತು ಪರಿಸ್ಥಿತಿ ಅನುಕೂಲವಾಗಿಲ್ಲದೆ ಇರ್ಬೋದು, ಬಟ್ ಒಂದ್ ಟೈಮ್ ಅಂತಿದೆ, ದೇವರು ನಿನ್ ಜೊತೆಗಿದ್ದು ಸಹಾಯ ಮಾಡ್ತಾನೆ. ಓಕೆನಾ? ನಿಂದೆ ಅವಮಾನ ಈ ಲೋಕದಲ್ಲಿ ಎಲ್ಲರಿಗೂ ಇರ್ತವೆ. ಆ ಎಲ್ಲಾ ನಿಂದೆ ಅವಮಾನಗಳಲ್ಲಿ ದೇವರು ನಿನಗೆ ಘನಪಡಿಸ್ತಾನೆ. ಓಕೆನಾ? ಯಾಕಂದ್ರೆ ವಾಕ್ಯ ನಂಬ್ತಾ ಇದೆಯಾ, ದೇವ್ರನ್ನ ನಂಬ್ತಾ ಇದೆಯಾ, ಪ್ರಾರ್ಥನೆ ಮಾಡ್ತಾ ಇದೆಯಾ, ಘನಪಡಿಸ್ಲಿಕ್ಕೆ ಆತನು ಶಕ್ತನಾಗಿದ್ದಾನೆ. ಕಣ್ಗಳು ಮುಚ್ಚಿ ಪ್ರಾರ್ಥನೆ ಮಾಡು. ಪರಿಶುದ್ಧನೇ, ಯೇಸು ನಾಮದಲ್ಲಿ ಪ್ರಾರ್ಥಿಸ್ತೀನಿ. ಕೀರ್ತನೆಗಳ ಗ್ರಂಥದಲ್ಲಿ 91:15ನೇ ವಚನದಲ್ಲಿ ಹೇಳಲ್ಪಟ್ಟ ಪ್ರಕಾರ, ಕರ್ತನೆ, ನಿನಗೆ ಮೊರೆ ಇಡುವಾಗ ಸದುತ್ತರ ಕೊಡ್ತೀನಂತ ವಾಗ್ದಾನ ಮಾಡಿದ್ಯಾ. ಅಪ್ಪ, ನಿನ್ನ ಮಕ್ಕಳು ಎಲ್ಲೆಲ್ಲಿ ಸೋತು ನೊಂದು ಬೆಂದು ಹೋಗಿ ನಿನ್ನ ಹತ್ರ ಬಂದು ಮೊರೆ ಇಡ್ತಾರೋ ಅವರಿಗೆಲ್ಲ ಉತ್ತರ ಕೊಟ್ಟು ಇಕ್ಕಟ್ಟಿನಲ್ಲಿ ಅವ್ರ ಜೊತೆಗಿದ್ದು ಎಲ್ಲ ಯಾವ ವಿಷಯದಲ್ಲಿ ಕರ್ತನೆ ಅವಮಾನಕ್ಕೆ ಒಳಗಾಗಿದ್ದರು ನೀನೇ ಘನಪಡಿಸಬೇಕೆಂದು ಯೇಸು ನಾಮದಲ್ಲಿ ಪ್ರಾರ್ಥಿಸ್ತೀನಿ ತಂದೆ, ಆಮೆನ್.